ಒಂದು ಲೀಟರ್ಗೆ ತೌಸಂಡ್ ಎಮ್ ಎಲ್ ಹಾಲಿರುತ್ತೆ. ಅದಕ್ಕೆ ಫಿಫ್ಟಿ ಎಮ್ ಎಲ್ ಹಾಲನ್ನು ನಾವು ಅಡಿಷನಲ್ ಆಗಿ ಒಂದು ಸಾವಿರದ ಐವತ್ತು ಎಮ್ ಎಲ್ ಹಾಲನ್ನು ನಾವು ಪಾಕೆಟ್ ಅಲ್ಲಿ ತಯಾರು ಮಾಡ್ತೀವಿ. ಅಂದ್ರೆ ನಾವು ತೂಕ ಮಾಡಿದ್ರು, ಅವ್ರು ಅಳತೆ ಮಾಡಿದ್ರು ತೌಸಂಡ್ ಎಮ್ ಎಲ್ ಹಾಲು ಇರುತ್ತೆ ಅದಕ್ಕೆ. ಆ ಫಿಫ್ಟಿ ಎಮ್ ಎಲ್ ಹಾಲಿನ ದರ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಆ ಎರಡು ರೂಪಾಯಿ ಹತ್ತು ಪೈಸೆ ಮಾತ್ರ ನಾವು ನಲವತ್ತೆರಡು ರೂಪಾಯಿ ಇದ್ದಿದ್ದ ದರವನ್ನು ನಲವತ್ನಾಲ್ಕು ರೂಪಾಯಿನ ನಾವು ನಾಳೆಯಿಂದ ಅದನ್ನು ಜಾರಿ ಮಾಡ್ಬೇಕಂತೇಳಿ ನಾವು ಒಂದು ತೀರ್ಮಾನವನ್ನು ಮಾಡಿದ್ದೀವಿ. ಸೊ ನಲವತ್ತೆರಡು ರೂಪಾಯಿ ಮತ್ತು ಎರಡು ರೂಪಾಯಿ ಹತ್ತು ಪೈಸಾ, ಹಿಂದೆ ಫಾರ್ಟಿ ಟೂ ರುಪೀಸ್ ಇದೆ ತೌಸಂಡ್ ಎಮ್ ಎಲ್ಗೆ. ಈಗ ಫಿಫ್ಟಿ ಎಮ್ ಎಲ್ ಹಾಲಿಗೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಎರಡು ರೂಪಾಯಿ ಹತ್ತು ಪೈಸಾ ಮತ್ತು ನಲವತ್ತೆರಡು ರೂಪಾಯಿ ಎರಡೂ ಸೇರಿಸಿದ್ರೆ ನಲವತ್ನಾಲ್ಕು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ನಾವು ಹತ್ತು ಪೈಸೆ ಕಡಿಮೆ ಮಾಡ್ತಾ ಇದೀವಿ. ನಾವು ಒಂದು ಕಡೆ ಫಿಫ್ಟಿ ಎಮ್ ಎಲ್ಗೆ ಆಗ್ತಕ್ಕಂಥ ಎರಡು ರೂಪಾಯಿ ಹತ್ತು ಪೈಸೆನಲ್ಲಿ ಹತ್ತು ಪೈಸೆ ಕಡಿಮೆ ತೊಗೊಳ್ತಾ ಇದೀವಿ. ಮತ್ತೆ ನಾವು ಏಜೆಂಟ್ ಕೂಡ ನಾವು ಟೆನ್ ಹತ್ತು ಪೈಸೆ ಕೂಡ ನಾವು ಜಾಸ್ತಿ ಕೊಡ್ತಾ ಇದೀವಿ. ಹಂಗಾಗಿ ಇಪ್ಪತ್ತು ಪೈಸೆ ನಮಗೆ ಕಡಿಮೆ ಆಗುತ್ತೆ. ಹಂಗ ನೋಡ್ಕೊಂಡ್ರೆ ನಾವು ನಾವು ಕೆ ಎಂ ಎಫ್ಗೆ ನಾವು ಆ ಹೊರೆಯನ್ನ ನಾವೇ ಅದನ್ನು ಭರಿಸ್ತೀವಿ.